ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಈ ವಿಡಿಯೋದಲ್ಲಿ ಅರ್ಧ ತರಂಗ rectifier ಕೆಪಾಸಿಟರ್ ಫಿಲ್ಟರ್ ಸರ್ಕ್ಯೂಟ್ ಬಗ್ಗೆ ತಿಳಿಸಬಯಸುತ್ತೇನೆ. ಕೆಪಾಸಿಟರ್ ಫಿಲ್ಟರ್ ಅಥವಾ ಧಾರಕ ಸೋಸುವ ಸರ್ಕ್ಯೂಟ್. ಕೆಪಾಸಿಟರ್ ಫಿಲ್ಟರ್ ಸರ್ಕ್ಯೂಟ್ ಎಂದರೆ ಕೆಪಾಸಿಟರ್ ಬಳಸಿ ವಿದ್ಯುತ್ ಸಂಕೇತಗಳಿಂದ ಅನಗತ್ಯ ಆವರ್ತನಗಳನ್ನು ತೆಗೆದುಹಾಕುವ ಒಂದು ಸರ್ಕ್ಯೂಟ್. ಕೆಪಾಸಿಟರ್ ಫಿಲ್ಟರ್ಗಳನ್ನು ಆಡಿಯೋ ಸರ್ಕ್ಯೂಟ್ಗಳು, ಪವರ್ ಸಪ್ಲೈಗಳು ಮತ್ತು ಇತರೆ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಬಳಸಲಾಗುತ್ತದೆ. ಈಗ ನಾವು ಕೆಪಾಸಿಟರ್ ಫಿಲ್ಟರ್ ಸರ್ಕ್ಯೂಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಅರ್ಧ ತರಂಗ ಮತ್ತು ಪೂರ್ಣ ತರಂಗ ಪರಿವರ್ತಕದಲ್ಲಿ ನೋಡಿರುವಂತೆ ಸೈನುಸಾಯ್ಡಲ್ ಪರ್ಯಾಯ ವೋಲ್ಟೇಜ್ ಅನ್ನು ಪರಿವರ್ತಿಸಿದಾಗ the output ತರಂಗ ರೂಪವು ಇನ್ಪುಟ್ನ ಧನಾತ್ಮಕ ಅಥವಾ ಋಣಾತ್ಮಕ ಆವರ್ತನಗಳ ಸರಣಿಯಾಗಿರುತ್ತದೆ. ಬಟ್ ಇದು ನೇರ ವೋಲ್ಟೇಜ್ ಡಿ ಸಿ ವೋಲ್ಟೇಜ್ ಆಗಿರುವುದಿಲ್ಲ. ನೇರ ವೋಲ್ಟೇಜ್ಗೆ ಪರಿವರ್ತಿಸಲು ಸ್ಮೂತಿಂಗ್ ಸರ್ಕ್ಯೂಟ್ ಅಥವಾ ಫಿಲ್ಟರ್ ಅನ್ನು ಬಳಸಬೇಕು. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಕೆಪಾಸಿಟರ್ ಫಿಲ್ಟರ್ ಸಿ ಒನ್ ಮತ್ತು ಲೋಡ್ ರೆಸಿಸ್ಟರ್ ಆರ್ ಎಲ್ ಹೊಂದಿರುವ ಅರ್ಧ ತರಂಗ ಸರ್ಕ್ಯೂಟ್ rectifier ಸರ್ಕ್ಯೂಟ್ ಅನ್ನು ತೋರಿಸಲಾಗಿದೆ. Diode D one forward bias ಆದಾಗ ಸ್ಟೋರೇಜ್ ಕೆಪಾಸಿಟರ್ ಎಂದು ಕರೆಯಲ್ಪಡುವ ಕೆಪಾಸಿಟರ್ ಸರ್ಕ್ಯೂಟ್ ಇನ್ಪುಟ್ ವೋಲ್ಟೇಜ್ನ ಗರಿಷ್ಠ ಮಟ್ಟಕ್ಕೆ ಬಹುತೇಕ ಚಾರ್ಜ್ ಆಗಿರುತ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ ಇದು ವಿ ಪಿ ಐ ಮತ್ತು ಇದು ಗರಿಷ್ಠ ಕೆಪಾಸಿಟರ್ ವೋಲ್ಟೇಜ್ ಆಗಿರುತ್ತದೆ. ಈಗ ಇನ್ಪುಟ್ ವೋಲ್ಟೇಜ್ನ ತತ್ಕ್ಷಣದ ಮಟ್ಟವು ವಿ ಪಿ ಐಗಿಂತ ಕಡಿಮೆಯಾದಾಗ, ಅದು diode ಎನೋಡ್ದಲ್ಲಿ ಕಡಿಮೆಯಾದಾಗ diode ಡಿ ಒನ್ ಹಿಮ್ಮುಖ ಬಯಾಸ್ ಆಗುತ್ತದೆ. ಏಕೆಂದರೆ ಕೆಪಾಸಿಟರ್ ವೋಲ್ಟೇಜ್ diode ಕ್ಯಾಥೋಡ್ನಲ್ಲಿ V P I minus V ಎಫ್ಗೆ ಹತ್ತಿರದಲ್ಲಿರುತ್ತದೆ ಅಥವಾ ಕಡಿಮೆ ಇರುತ್ತದೆ. ಡಯೋಡ್ನ ಹಿಮ್ಮುಖ ಬಯಾಸ್ದೊಂದಿಗೆ ಕೆಪಾಸಿಟರ್ಗೆ ಚಾರ್ಜಿಂಗ್ ಕರೆಂಟ್ ಇರುವುದಿಲ್ಲ ಮತ್ತು capacitor load resistor R L ಮೂಲಕ ಡಿಸ್ಚಾರ್ಜ್ ಮಾಡಲು ಪ್ರಾರಂಭಿಸುತ್ತದೆ. ಆದ್ದರಿಂದ ವಿ ಸಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಚಿತ್ರದಲ್ಲಿ ಕೆಪಾಸಿಟರ್ ವೋಲ್ಟೇಜ್ ತರಂಗ ರೂಪವನ್ನು ತೋರಿಸಲಾಗಿದೆ. ಈಗ ಇನ್ಪುಟ್ನ ಧನಾತ್ಮಕ ಅರ್ಧ ಆವರ್ತನದ ಉಳಿದ ಭಾಗದಲ್ಲಿ ಮತ್ತು ಋಣಾತ್ಮಕ ಅರ್ಧ ಆವರ್ತನದಲ್ಲಿ ಮತ್ತು ಧನಾತ್ಮಕ ಅರ್ಧ ಆವರ್ತನದ ಮೊದಲ ಭಾಗದಲ್ಲಿ diode ಹಿಮ್ಮುಖ ಬಯಾಸ್ ಅನ್ನು ಹೊಂದಿರುತ್ತದೆ. ಈಗ ವಿ ಐನ ತತ್ಕ್ಷಣದ ಮಟ್ಟವು ವಿ ಸಿಗಿಂತ ಹೆಚ್ಚಾಗಿರುವವರೆಗೆ diode ಹಿಮ್ಮುಖ ಬಯಾಸ್ ಆಗಿರುತ್ತದೆ. ಈ ಹಂತದಲ್ಲಿ ಕೆಪಾಸಿಟರ್ ಅನ್ನು ರೀಚಾರ್ಜ್ ಮಾಡಲು diode ಮೂಲಕ ವಿದ್ಯುತ್ ಹರಿಯುತ್ತದೆ. ಇದರಿಂದ ಕೆಪಾಸಿಟರ್ ವೋಲ್ಟೇಜ್ ಮತ್ತೆ V V P I minus V ಎಫ್ಗೆ ಮರಳುತ್ತದೆ. ಈಗ ಕೆಪಾಸಿಟರ್ನ ಚಾರ್ಜ್, ಡಿಸ್ಚಾರ್ಜ್ ಮತ್ತು ಚಾರ್ಜ್, ಡಿಸ್ಚಾರ್ಜ್ ಇದು ಕೆಪಾಸಿಟರ್ ವೋಲ್ಟೇಜ್ನಲ್ಲಿ ಸಣ್ಣ ಹೆಚ್ಚಳ ಮತ್ತು ಇಳಿಕೆಗೆ ಕಾರಣವಾಗುತ್ತದೆ. ಇದನ್ನು ನಾವು ರಿಪಲ್ ಅಂತ ಕರೆಯಬಹುದು. ಇದು ಸರ್ಕ್ಯೂಟ್ನ ಔಟ್ಪುಟ್ ವೋಲ್ಟೇಜ್ ಕೂಡ ಆಗಿದೆ. ಸರ್ಕ್ಯೂಟ್ನ ಔಟ್ಪುಟ್ ವೋಲ್ಟೇಜ್ ನೇರ ವೋಲ್ಟೇಜ್ ಆಗಿದ್ದು ಸಣ್ಣ ರಿಪಲ್ ವೋಲ್ಟೇಜ್ ತರಂಗ ರೂಪವನ್ನು ಅತಿಕ್ರಮಿಸಿದಂತೆ ಕಾಣುತ್ತದೆ. ಇದು ಅರ್ಧ ತರಂಗ rectifier ಕೆಪಾಸಿಟರ್ ಅನ್ನು ಯೂಸ್ ಮಾಡಿದಾಗ ದೊರೆಯುವ ಔಟ್ಪುಟ್ ವೋಲ್ಟೇಜ್. ಧನ್ಯವಾದಗಳು.